ಟೂರ್ ಹೋಗ್ ಅಂತ ಹೇಳಿ ಅವಾಗ ಅವಾಗ ಚಿತ್ರೂರ್ ಹೋಗ್ತೀರಾ ಹಂಗ ಹೋಗ್ತೀಯಾ ಇಲ್ಲ ಟೂರ್ ನಿಜವಾಗ್ಲೂ ಟೂರ್ ಹೋಗ್ತೀವ ಅಂತ ಕೇಳ್ದೆ ಅಲ್ಲ ನೀನು ಅಮ್ಮ ಅಲೋ ನಿಮ್ಮ ನೀವಾಗ ಅಪ್ಪ ಅಂಗ ಬಿಟ್ಟಿದ್ರು ನೀನು ನೀ ಏನೋ ಗೊತ್ತಿಲ್ಲ ನಮ್ಮ ಅಮ್ಮ ಕೇಳ್ಬೇಕಣ್ಣ ನಿಮ್ಮ ಅಮ್ಮನ್ನ ನಮ್ಮವ್ವ ನಮ್ ಅಮ್ಮನ್ ಕೇಳ್ಬೇಕಲ್ವಾ ಅಲ್ಲ ಹೇಳಿದ್ದು ನಮ್ ಟೂರ್ ಹೋಗ್ತೀನಿ ಅಂತ ಹೇಳಿ ಅವಾಗ ಟಿಪ್ಪರ್ ಹೋಗ್ತೀನಿ ಅಂತ ನಿಜವಾಗ್ಲೂ ಟೂರ್ ಅಂತ ಟಿಪ್ಪು ಹೋಗ್ತಿವ ಅಂತ ಕೇಳಿ ಏನೇನ್ ಆಚ ಕಡೆಕ್ ಆಗ್ತದ ಅಕ್ಕ ಆಚ ಕಡೆಕ್ ಹೋಗುವಂತ ಐತೆ

ಅಲ್ಲ ಅಲ್ಲಣ್ಣ ಅವಾಗ ಒಂದ್ಸರಿ ವಾಲೆ ಮಾಡ್ಸ್ಕೊಂಡ್ ಕೊಟ್ಟಿದಲ್ಲ ರತ್ನಮ್ಮಂಗೆ ಅಯ್ಯೋ ಒಂದ್ ತಾಯಿ ನಾಯಕ ಒಂದೊಂದೇ ಅಲ್ಲ ಮಳೆ ಮಳೆ ತೈತೆ ನೋಡಲ್ಲ ಆಚೆ ಕಡೆ ಹಲೋ ನಿನ್ ತಾಯಿ ನಾಯಕ್ ಸಿಕ್ಬಿಟ್ರು ನೀವು ಅಣ್ಣ ಅಣ್ಣ ನಾ ತುಂಡ ನಿಮ್ ಅಮ್ಮ ಯಾವ ಯಾವ ಇಲ್ಲ ಬಿಡೋ

ಏನ್ ಸಾವ್ಕಾರಿ ನೀವ್ ಹೆಂಗ್ ಅನ್ಬಿಟ್ರೆ ಹೆಂಗ್ ಹೇಳಿ ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹಿಂಗೆ ಏನು ಎತ್ತ ಆ ನೀವ್ ಬೆಳ್ ಬೆಳಗ್ಗೆ ಬಂದ್ ಭಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರ್ ಯಾರು ಪಂಚಾಯತಿಗೆಲ್ಲ ಬಂದ್ ಕುಂತವ್ರೆ ಆ ನೋಡ್ರಿ ಆ ಕಡೆ ಬಂದೈತೆ ಕಡೆ ದನ ಕಟ್ ಹೋಗಿರೋರ್ ಬಂದವ್ರೆ ಈ ಕಡೆ ದನಿ ಬಂದವ್ರೆ ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ ನೀವು ಗುಬ್ಬಿ ಗೇಟ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ ನೀವು ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲಲ್ಲಿ ನ್ಯಾಯ ಆಗೋದು ತೀರ್ಮಾನ ಆಗೋದು ಆಮೇಲೆ ನ್ಯಾಯ ತೀರ್ಮಾನ ಖಂಡಿತ ನಾವು ನ್ಯಾಯ ಮಾಡೋರಲ್ಲ ಸ್ವಾಮಿ ಹಾ ನ್ಯಾಯ ಮಾಡೋರಪ್ಪ ಯಾವ್ದಾರ ಬೇರೆ ನಂಬರಿಗ್ ಮಾಡಿದ್ರ ನೋಡಿ ನೀವ್ ಯಾರ್ ಹೇಳಿ ಯಾವ ಊರು ಬಳ್ಳಾಪುರ ಎಲ್ಲ ಯಾವ ಊರ ಹತ್ರ ಬರೋದ್ ಹೇಳಿ ಅದು ಗೂವನಹಳ್ಳಿ ಏ ಎಲ್ಲ ರೀ ಯಾವ ಸ್ಟೇಟ್ ಅಲ್ಲಿ ಬರೋದ್ ಅದು ಸಮಿ ಇದು ಕರ್ನಾಟಕ ಮದ್ಲೆ ಹೇಳಕ್ಕೆ ಏನೋ ನಮನ್ ಬಾಯ್ ಏನಾನಿಕ್ಕೊಂಡಿದ್ಯಾ ನರಸಿಂಹರಾಜು ಬಳ್ಳಾಪುರ ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ ಆಗಲ್ವಾ ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ ಸುಮ್ನೆ ಬಾಯಿಗೆ ಏನ್ ಇಕ್ಕೊಂಡಿರ್ತೀಯ ಹೋಲ್ಗಿಲ್ಲಿ ಓಯ್ ಅನ್ನ ತಿನ್ನ ಮಾತಾಡು ಒಂದೇ ಒಂದ್ ನಿಮಿಷ ಹೊತ್ತು ಯಾ ಏನು ಅಂತ ಮಾತಾಡಕ್ಕೆ ಬಿಡು ಕೊಟ್ಟೇನೆ ನೀನು ನಮ್ಮ ಇಲ್ಲಿ ಮಾತಾಡ್ತಿದಿವ್ ತಾನೇ ನಾನು ನ್ಯಾಯ ಮಾಡಿ ನಮ್ಮನ್ನ ಕುಡಕ್ ಮಕ್ಕಮಕ್ಳ ನ್ಯಾಯ ನಮ್ಗೇನ್ ಗೊತ್ತ ನ್ಯಾಯನ್ಯಾಯ್ಬಿಡಕ ನಮ್ಗೆ ನಮ್ಗೆ ಹುಡುಬಾಕ್ಲಾ ಹೇಳ ಇಲ್ಲಿ ನ್ಯಾಯ ಇಲ್ಲಿ ನ್ಯಾಯ ಮಾಡಕ್ಕೆ ಕರ್ದಿದ್ವಲ್ಲ ನೀನ್ ಬರ್ಬೇಕಾರೆ ನಾವು ನಾವ್ ಅವ್ರಲ್ಲ ಕಂಡ್ರಿ ನರ್ಸ ನಾವು ನರಸಿಂಹರಾಜು ಅಂತ ನಾವು ಸೋಮ ರೆಡ್ಡಿ ಅಲ್ಲ ಸೋಮ ರೆಡ್ಡಿ ಎಲ್ಲ ನಾವು ಅಂತ ಹೇಳ್ಬೇಕು ನೀನು ನಾವು ಹೇಳಕ್ಕೆ ಬಿಡು ಕೊಟ್ರ ಒಂದೇ ನಂಬರಿ ಮಾಡಿದ್ರೋಡಿ ರಾಂಗ್ ನಂಬರಿ ಮಾಡಿದ್ರ ನಾವು ನ್ಯಾಯ ಮಾಡಾರಲ್ಲ ಇವು ಒಮ್ಮನ್ನ ಈ ನನ್ನ ಮಕ್ಳಿಂದಲೇ ಇತರ ಮಕ್ಳಿಗೆ ಕೊರೋನಾ ಬಂದು ಹೊರಗೋಗಿ

ಡೀಸೆಲ್ ಹಾಕ್ಲಾ ಇದಕ್ಕೆ ಪೆಟ್ರೋಲ್ ಹಾಕ್ಲಾ ಬೆಳಿಗ್ಗೆ ಅದೇ ಹೋಗ್ಬೇಕಲ್ಲ ನಾವು ಚೆನ್ನೈಗ್ ಹೋಗಬೇಕಲ್ಲ ಡೀಸೆಲ್ ಹಾಕ್ಸ್ಬಿಟ್ಟಿ ನಾವು ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತಿವಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಆಮೇಲೆ ಒಂದ್ ಫುಲ್ ಬ್ಯಾಗು ಬಟ್ಟೆ ತುಂಬಕೊಂಡ್ಬಿಟ್ಟಿ ಮುಂದ್ಗಡೆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೆ ಇಕ್ಕೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋಣ ಕಾರು ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾರಲ್ಲಿ ಬ್ರೇಕ್ ತುಳಿಬೇಕು ಆಯ್ತಾ ಬ್ರೇಕ್ ತೊಳೆದು ಕೈಯಲ್ಲಿ ಕ್ಲಚ್ ಹಿಡಿಬೇಕು ಹೇರಿಂಗು ಕೈಲಿ ತಿರ್ಗಿಸ್ಬೇಕು ಆಯ್ತಾ ತಿರ್ಗಿಸ್ಕೊಂಡು ಹೋಗಬೇಕಾದ್ರೆ ಒಂದ್ ಅಂಶ ಬರುತ್ತೆ ಆ ವಂಶದಿಂದ ಎಡಗಡಿಕೆ ತಗೊಂಡ್ರೆ ಬುಲೆರಹಾಬಾದ್ ಬುಲೆರಾಬಾದ್ ಇಂದ ತಿರ್ಗ ಮುಂದಕ್ಕೆ ಹೋದ್ರೆ ನಿಜಾಮಾಬಾದ್ ನಿಜಾಮಾಬಾದ್ ಇಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್ ಅಲಹಾಬಾದ್ ಇಂದ ಹಿಂದಕ್ಕೆ ಹೋದ್ರೆ ಜಹಂಗೀರಾಬಾದ್ ಜಾಂಗೀರಾಬಾದ್ ಇಂದ ಹೋದ್ರೆ ಮುದ್ರಾಬಾದ್ ಮುದ್ರಾಬಾದ್ ಇಂದ ಹಿಂದಕ್ ಬಂದ್ರೆ ಗಂಗೀರಾಬಾದ್ ಗಾಂಗೀರಾಬಾದ್ ಇಂದ ಹಿಂದಕ್ ಬಂದ್ರೆ ಸುಲಾಮಾಬಾದ್ ಆಮೇಲೆ ಬಂದ್ರೆ ನಮ್ದು ನಗರ ಆಯ್ತಾ ಕ್ಲೀನಾಗಿ ಅಡ್ರೆಸ್ ಗೊತ್ತಾಯ್ತಾ ಯಾರಿಗ್ ಮಾಡಿರೋ ನೀವು ಹಾ ನಮ್ ದಡಪ್ಪ ನಮ್ ದಡಪ ಏನಾಯ್ತು ನಮ್ ದೊಡ್ಡಪ್ಪಲ್ಲ ಯಾರು ಮತ್ತಿ ನೀನು ನನ್ನ ಸುಬ್ರದು ಫೋನ್ ಹಚ್ಕೊಂಡು ನೋಡು ಅವ್ ನಮ್ಮನ್ನ ಕೇ ನಮ್ ದೊಡ್ಡಪ್ಪನ್ನ ಏನ ಮಾಡಿ ಸಾಯಾಕ ಬಿಟ್ಟನ್ ಕಣ್ರೀ ಇವನು ಸಾಯಕ್ಬಿಟ್ಟವ್ನೆ ನಮ್ ದೊಡಪ್ಪನ ಸಾಯಾಕಿನ್ ಮೊಬೈಲ್ ಕಿತ್ಕೊಂಡ್ಬಿಟ್ಟನ್ ಇವನು ನೀವು ಯಾರು ನಮ್ ದೊಡ್ಡಪ್ಪನ ಸಾಯಕ್ ಕೊಟ್ಟವನೇ ಸಾಯಾಕ ಪಟ್ಟವ್ರೆ ಸಾಯಕ್ಬಿಟ್ಟವ ಅನ್ಕಣ್ರಿ ನಮ್ ದಡಪ್ಪ ಯಾರು ನೀವ್ ಯಾರು ಹೇಳಿ ಆ ನೀವು ನಮ್ಮ ಗುಲ್ಜಾರಮ್ಮ ಮಾತು

గుజామాబాద్ ట్రాక్టర్ బిణో